ಅಂತೂ ಕಿಲ್ಡ್ it ಅನ್ಸುತ್ತೆ. ನನಗೆ ಸಖತ್ತು ಮಜಾ ಬಂತು. ಆ್ಯಂಡ್ ಕಾಲೇಜ್ ಹುಡುಗರುಗಳೆಲ್ಲ ನೋಡಿದ್ರೆ I think they're going to love the film. Recent ಟೈಮ್ಸಲ್ಲಿ ಈ ಸ್ಲಾಪ್ಸ್ಟಿಕ್ ಕಾಮಿಡಿ ನೋಡಿಲ್ಲ ಕನ್ನಡದಲ್ಲಿ, and I think this guys have done a very good job. ತುಂಬ ಖುಷಿ ಆಯಿತು ಸಿನಿಮಾ. All the very best. ಎಲ್ಲ ದಯವಿಟ್ಟು ಥಿಯೇಟರ್ಸಿಗೆ ಬನ್ನಿ. I keep saying that because ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ ಇವಾಗ ಕನ್ನಡದಲ್ಲಿ, and Interval is one of them. ಇಡೀ ತಂಡಕ್ಕೆ all the very best. Thank you.
Hi, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಇಂಟರ್ವಲ್ ಸಿನಿಮಾ ನೋಡಿದೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಮಾಡಿದ್ರು. ಸಹನಾ ಹೀರೋಯಿನ್ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ನಿಜವಾಗ್ಲೂ ಹೇಳ್ತೀನಿ, ಲೈಕ್ ಬರ್ಬೇಕಾದ್ರೆ ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನಾರ್ಮಲ್ ಆಗಿ ಫ್ರೆಂಡ್ಸ್ ಕರೀತಾರೆ, ಹೋಗಿ ನೋಡೋಣ ಅಂತ ಇತ್ತು. ಬಟ್ ಬಂದ್ಮೇಲಿಂದ from the start till the end ನಿಜವಾಗ್ಲೂ ಒಂದು ಪೈಸಾ ವಸೂಲ್ ಮೂವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರಿಯಲ್ ಲೈಫಲ್ಲಿ ನಡೆಯುವಂಥ ಸೀನ್ಗಳು, ಡೈಲಾಗ್ಗಳು ಕ್ಯಾಶುಯಲ್ ಆಗಿ ತುಂಬ ಫನ್ನಿಯಾಗಿ ಮಾಡಿದ್ದಾರೆ. And I really wish them, the entire team, ಒಳ್ಳೇದಾಗಲಿ ಅಂತ. ನಮ್ಮ ಸುಜುಕಿ ಅವರು, ಮೂರು ಜನ ಹೀರೋಗಳು, ಗಣೇಶ್ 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 ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ. I mean whole team, ಎಲ್ರಿಗೂ ನಾನು ಕ್ರೆಡಿಟ್ಸ್ ಹೇಳ್ತೀನಿ. ಆ, ಈ ಸಿನಿಮಾನ ನೋಡಿ ಎನ್ಕರೇಜ್ ಮಾಡಿ, because ಈ ಥರ ಸಿನಿಮಾಗಳು ಕನ್ನಡದಲ್ಲಿ ಬರಬೇಕು, ಇನ್ನೂ ಜಾಸ್ತಿ ಅಟೆಂಪ್ಟ್ಗಳಾಗಬೇಕು. ಇವ್ರು ನೀವು ಸಪೋರ್ಟ್ ಮಾಡಿದ್ರೆ ಅವ್ರು ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ. ಸೊ ಸಪೋರ್ಟ್ ನೀವು ಮಾಡಿ ಅಂತ ನಾನು ಕೇಳ್ಕೊತೀನಿ. ಎಂಟೈರ್ ಟೀಮ್ಗೆ, ಇಂಟರ್ವಲ್ ಟೀಮ್ಗೆ ಆಲ್ the best. ಒಳ್ಳೇದಾಗಲಿ. God bless.
Heroine ಆಗ್ಬಿಟ್ಲು. ತುಂಬಾ ಅವ್ಳ ಡ್ರೀಮ್ಸ್ ಇತ್ತು, ಆ, ಈ ತರ ಮೂವಿ ಮಾಡ್ಬೇಕು, ಹೀರೋಯಿನ್ ಆಗ್ಬೇಕಂತ. ಮೂವಿ ಆಗಿದೆ ಮತ್ತೆ ತುಂಬಾ ಚೆನ್ನಾಗಿದೆ. ನನ್ನ ಫ್ರೆಂಡ್ ಅಂತ ಅಲ್ಲ, ಸಿನಿಮಾ ನೀವು ನೋಡಿ, ಎಲ್ಲ ಸೂಪರ್ ಆಗಿದೆ. ಆಕ್ಟಿಂಗ್ ವೈಸ್, ಡೈಲಾಗ್ ಕಿಂಗ್ ಈ ಮೂವಿಗೆ. ಎಲ್ಲ ಬಂದು ನೋಡಿ. ಸೂಪರ್ ಆಕ್ಟ್ ಮಾಡಿದ್ದಾರೆ ನನ್ನ ಫ್ರೆಂಡ್. ಯಾರು ಮಿಸ್ ಮಾಡಬೇಡಿ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಕನ್ನಡ ಸಿನಿಮಾ ಬೆಳೀಲಿ. All the best.
ಎಲ್ರಿಗೂ ನಮಸ್ಕಾರ. ನನ್ನ ನಾಮಧೇಯ ರಿಯಲ್ ರನ್ನ. ಇವಾಗಷ್ಟೇ ಇಂಟರ್ವಲ್ ಸಿನಿಮಾ ನೋಡ್ಕೊಂಡು ಬಂದೆ. ಸಿನಿಮಾ ನೋಡ್ತಿದ್ದೆ. ಆ್ಯಕ್ಚುಲಿ ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಡಿಯರ್ ಫ್ರೆಂಡ್ ಸಹನ ಅವರು ಫಸ್ಟ್ ಟೈಮ್ ಹೀರೋಯಿನ್ ಆಗಿದ್ದಾರೆ, ಖುಷಿ ಆಗ್ತಿದೆ ತುಂಬ. ಆ್ಯಂಡ್ ಹೊಸಬ್ರು ಮಾಡಿದ್ದಾರೆ ಅಂತ ಅನ್ನಿಸ್ತಾನೆ ಇಲ್ಲ. ಮೂರು ಜನ ಹೀರೋಗಳು ಸಕ್ಕದಾಗಿದೆ. ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ, ಇದಾಗಲಿ, ಆ್ಯಂಡ್ ಇನ್ನೊಂದು ಹೀರೋಯಿನ್ ಆಗಲಿ, ಆ್ಯಂಡ್ ನಮ್ಮ ಅಣ್ಣ ಅಲೋಕಣ್ಣ ಅವರು ಒಂದು ಸಾಂಗ್ ಕೂಡ ಹಾಡಿದ್ದಾರೆ. ತುಂಬ ವ್ಯಾಲ್ಯೂ ಆ್ಯಡ್ ಮಾಡ್ತಿದೆ ಇದು ಕೂಡ. ಸೊ ಕನ್ನಡ ಸಿನಿಮಾ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. ರಿಕ್ವೆಸ್ಟ್ ಮಾಡೋ ಥರ ಮಾಡ್ಕೊಳ್ಳೋದು ಬೇಡ ಇನ್ಮೇಲೆ. ಬೇರೆ ಸಿನಿಮಾಗಳಿಗೆ ಅವ್ರ ಭಾಷೆಯವ್ರು ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೋ, ಕನ್ನಡಿಗರಾಗಿ ಕನ್ನಡ ಸಿನಿಮಾಗಳಿಗೆ ಅಷ್ಟೇ ಸಪೋರ್ಟ್ ಮಾಡೋಣ. ಜೈ ಕನ್ನಡ ಸಿನಿಮಾ. ಎಲ್ಲ ಸಿನಿಮಾ ಬಂದು ಥಿಯೇಟ್ರಲ್ಲೇ ನೋಡಿ, ಬೇಗ ನೋಡಿ. ಸಿದ್ವಿನ್ ಅವ್ರು ಮಾತಾಡ್ತಾರೆ ಇವಾಗ.
ಹೊಡೆಯಲ್ಲ, ಹೊಡೆಯುತ್ತಾರೆ.